ಧಿಕ್ಕಾರ.
ಚಿತ್ರಮಂದಿರನೇ ಪುಡಿ ಪುಡಿ ಮಾಡಾಕ್ಬಿಡ್ತೀವಿ. ಅವನು ಕ್ಷಮೆ ಕೇಳಬೇಕು, ಇಲ್ಲ ಅಂತಂದ್ರೆ
ಸರ್ ಕಮಲ್ ಸರ್ ಅಂತ ಅವನಿಗೆ ಬಕೆಟ್ ಹಿಡಿಯೋದು ಬಿಟ್ಟರೆ ಅವನಿಗೆ ಕರ್ನಾಟಕದಲ್ಲಿ ಕೊಡಬೇಕಾಗಿರೋ ಸಾಮಾನ್ಯ ಬೆಲೆನೂ ಕೊಡೋ ಅಗತ್ಯನೇ ಇಲ್ಲ.
ಹೇಳಿ ಧಿಕ್ಕಾರ.
ಎಲ್ಲವರೆಗೂ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಅಯ್ಯಯ್ಯೋ.
ನ್ಯಾಯ.
ಆದರೂ ಕೂಡ ಶಿವರಾಜ್ ಕುಮಾರ್ ಇವತ್ತಿಗೂ ಒಂದೇ ಒಂದು ಧ್ವನಿ ಕೂಡ ಎತ್ತಿಲ್ಲ. ಇದು
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ನಮ್ಮ ಶಿವಮೊಗ್ಗ ನಗರದಲ್ಲಿ ಕನ್ನಡ ವಿರೋಧಿ ಕಮಲ ಹಾಸನ್ನು ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮವಾಗಿದೆ ಅಂತ ಒಂದು ದುರಹಂಕಾರದ ತಪ್ಪು ತಿಳುವಳಿಕೆಯಾದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ನಾವು ಇವತ್ತು ಆ ದುರಹಂಕಾರಿಯಾದ ಕಮಲ ಹಾಸನ್ನ ಪ್ರತಿ ಪ್ರತಿಕೃತಿ ದಹನ ಮಾಡುವುದರ ಮೂಲಕ ಶಿವಮೊಗ್ಗ ನಗರದಲ್ಲಿ K S R T C bus stand circle ಅಲ್ಲಿ ನಾವು ಈ ದಿನ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳುವಾಗ ಇವನು ಕಮಲ ಹಾಸನ್ ಬಂದು ಕಿಡಿಗೇಡಿಯಾಗಿ ಕನ್ನಡಕ್ಕಿಂತ ತಮಿಳು ಭಾಷೆ ಮೊದಲಿಟ್ಟು ಹುಟ್ಟಿರೋದು, ಸ ನಾಲ್ಕು ಸಾವಿರ ಇತಿಹಾಸ ಇರುವ ಕನ್ನಡ ಭಾಷೆಯನ್ನು ಹಿಂದಕ್ಕಿ ಕನ್ನಡಿಗರ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದಾನೆ, ಆಘಾತ ಉಂಟು ಮಾಡಿದಾನೆ. ಮತ್ತೆ ಇನ್ನೊಂದು ವಿಶೇಷ ವಿಚಾರ ಅಂತಂದ್ರೆ ಕಮಲ ಹಾಸನ್ನ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಈಗ ನಿಗದಿಯಾದಂತ ಡೇಟು ಜೂನ್ ಐದನೇ ತಾರೀಕು ಕಮಲ ಹಾಸನ್ನ ತಗ್ ತಗ್ ಲೈಫ್ ಅಂತ ಒಂದು ಸಿನಿಮಾ ಆ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕಮಲ ಹಾಸನ್ನ ಚಿತ್ರವಾದಂತಹ ತಗ್ ಲೈಫ್ ಚಿತ್ರವನ್ನು ಬಿಡುಗಡೆ ಮಾಡಬಾರ್ದು, ಇಡೀ ಕರ್ನಾಟಕದಲ್ಲಿ ರಿಲೀಸ್ ಆಗ್ಬಾರ್ದು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ಆಗ ಶಿವಣ್ಣವರು ಸಹ ಆ ದಿನ ಇರ್ತಾರೆ. ಅವನು ಕ ತಮಿಳು ಭಾಷೆಯಿಂದ ಕನ್ನಡ ಉಗಮ ಆಯಿತು ಅಂದಾಗ ಈ ನಟರಿಗೇನು ಶಕ್ತಿ ಇಲ್ವಾ, ಅವ್ರಿಗೆ ನರ ಇಲ್ವಾ, ಅವ್ರ ಗಂಡಸಲ್ವಾ? ಕನ್ನಡ ಕನ್ನಡ ಚಿತ್ರಮಂದಿರದಿಂದ ಅವ್ರು ಬೆಳೆದು ಹೆಸರು ಮಾಡಿ ದುಡ್ಡು ಸಂಪಾದನೆ ಮಾಡಿದ್ದಾರೆ. ಕನ್ನಡ ಉಗಮ ಕನ್ನಡ ಭಾಷೆ ಉಗಮ ಆಯ್ತು ಅಂದ್ರೆ ಅವರು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಈ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರಿಗೂ ಕೂಡ ಆಕ್ರೋಶ ಉಂಟಾಗಿದೆ, ಆಘಾತ ಉಂಟಾಗಿದೆ. ಇನ್ನು ಮುಂದಕ್ಕೆ ಇನ್ನು ನಾವು ಇಷ್ಟೆಲ್ಲ ನಡೆದ್ರು ಕೂಡ ಕಮಲ ಹಾಸನು ದುರಹಂಕಾರಿ ಕಮಲ ಹಾಸನು ಏನು ನಡೆದೇ ಇಲ್ಲ, ನಾನೇನು ಹೇಳಿಕೆನೆ ಕೊಟ್ಟಿಲ್ಲ ಅನ್ನೋ ಲೆಕ್ಕದಲ್ಲಿ ಅವನು ಇವತ್ತಿನವರೆಗೂ ಕನ್ನಡಿಗರ ಮುಂದೆ ಕ್ಷಮೆ ಯಾಚಿಸ್ತಲೇ ಇರೋದು ಇನ್ನೂ ನಮ್ಮ ಕನ್ನಡಿಗರಿಗೆ ಆಕ್ರೋಶ ತಂದಂಗಾಗಿದೆ. ಹಾಗಾಗಿ ನಾವು ಇವಾಗಲೂ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಮತ್ತು ವಾಣಿಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕೊಡ್ತಾ ಇದ್ದೀವಿ. ದುರಹಂಕಾರಿ ಕಮಲ ಹಾಸನ್ನ ಆ ತಗ್ ಲೈಫ್ ಚಿತ್ರ ಬಿಡುಗಡೆ ಕರ್ನಾಟಕದಲ್ಲಿ ಆಗ್ಬಾರ್ದು ಅಂತೇಳಿ ಆಗ್ರಹಿಸಿ ಇವತ್ತು ನಾವು ಶಿವಮೊಗ್ಗ ನಗರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಜಯ ಸಿಗಬೇಕು, ಅವನ್ ಕನ್ನಡಿಗರ ಮುಂದೆ ಬಂದು ಕ್ಷಮೆ ಕೇಳಲೇಬೇಕು ಅಂತೇಳಿ ನಾವು ಇವತ್ತಿನ ದಿನ ಅವನ ತೀವ್ರ ಖಂಡಿಸ್ತಾ ಇದ್ದೀವಿ. ಇಷ್ಟೇ ಹೇಳಿ ನಾನು ಮಾತು ಮುಗಿಸ್ತೀನಿ. ಜ್ಯೋತಿ ಸೋಮಶೇಖರ್, ಮಹಿಳಾ ಜಿಲ್ಲಾಧ್ಯಕ್ಷರು, ಶಿವಮೊಗ್ಗ.
ಹೇಳಿ ಧಿಕ್ಕಾರ. ಕನ್ನಡ ದ್ರೋಹಿ.
ಇವತ್ತು ಏನು ಈ ನಾಡದ್ರೋಹಿ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಅಂತ ಹೇಳಿಕೆ ಕೊಟ್ಟಿರ್ತಾನೆ. ಅವನು ಅರಿವುಗೆಟ್ಟ ಕಮಲ್ ಹಾಸನ್ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ಅರಿವೇ ಇಲ್ಲ ಅವನಿಗೆ ಕನ್ನಡದ ಬಗ್ಗೆ. ಕನ್ನಡಕ್ಕೆ ನಾಲ್ಕು ಸಾವಿರದ ವರ್ಷದ ಇತಿಹಾಸ ಇದೆ. ಆದರೆ ಅವನು ಕನ್ನಡದ ಬಗ್ಗೆ ಈ ಅವಹೇಳನಕಾರಿ ಕೊಟ್ಟಿರೋದು ಅವನು ತಕ್ಷಣದಲ್ಲಿ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದರೆ ಅವನ ಸಿನಿಮಾವನ್ನು ನಾವೆಲ್ಲೂ ಪ್ರದರ್ಶನ ಮಾಡಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಪ್ರದರ್ಶನ ಮಾಡಿದರೆ ಎಲ್ಲ ಚಿತ್ರಮಂದಿರಗಳಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಚಿತ್ರಮಂದಿರಕ್ಕೆ ನುಗ್ಗಿ ಚಿತ್ರಮಂದಿರನೇ ಪುಡಿ ಪುಡಿ ಮಾಡಾಕ್ಬಿಡ್ತೀವಿ. ಅವನು ಕ್ಷಮೆ ಕೇಳಬೇಕು. ಇಲ್ಲ ಅಂತಂದರೆ ಅವನ್ನ ಅವನು ಮತ್ತೆ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಾರದೇ ಇರೋ ರೀತಿಯಲ್ಲಿ ನೋಡ್ಕೊಂಡು ನಾಡಿಗೆ ಹೋಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಕೂಡ ನಮ್ಮ ಶಿವಣ್ಣ ಅವರು ಅಲ್ಲೇ ಇರ್ತಾರೆ. ಅವರು ಸಹಿತ ಕೇಳದೆ ಕೇಳಿಸ್ಕೊಳ್ಳದೆ ರೀತಿಯಲ್ಲಿ ಇರ್ತಾರೆ. ಅವರು ಇದನ್ನು ಅರಿತು ಕಮಲ್ ಹಾಸನ್ಗೆ ತಿಳಿ ಹೇಳಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ಶೈಲೇಶ್.
ನ್ಯಾಯ ಬೇಕು, ಅನ್ಯಾಯ
ಎಲ್ಲಿಯವರೆಗೂ ಹೋರಾಟ?
ಎಲ್ಲವರಿಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ? ನಾಡದ್ರೋಹಿ, ದೇಶದ್ರೋಹಿ ಕಮಲ್ ಹಾಸನ್ಗೆ
ಧಿಕ್ಕಾರ ಧಿಕ್ಕಾರ.
ಅಂದರೆ ಕಮಲ್ ಹಾಸನ್ ಈಗಾಗಲೇ ಕ್ಷಮೆ ಕೇಳಬೇಕಿತ್ತು, ಇಷ್ಟೆಲ್ಲ ಅನಾಹುತ ಆದಮೇಲೆ ಅಥವಾ ಇಷ್ಟೆಲ್ಲ ವಾತಾವರಣ ಏನು ನಿರ್ಮಾಣ ಆಗಿದೆ. ಆದರೆ ಎಮ್ಮೆ ಚರ್ಮದ ಅಂತ ಕಮಲ್ ಹಾಸನ್ ಇವತ್ತು ತುಂಬ ಭ್ರಮೆಲೆ ಬದುಕ್ತಾ ಇದ್ದಾನೆ. ಅವನು ಈಗಲೂ ಬಂಡವಾದ ಏನು ಅಂದರೆ ನಾನು ನನ್ನ ಮಾತಿಗೆ ನಾನು ಬದ್ಧ ಆಗಿದ್ದೀನಿ, ಕನ್ನಡ ಹುಟ್ಟಿದ್ದು ತಮಿಳಿಂದಾನೆ ಅಂತ ನಾನು ಇವತ್ತಿಗೂ ಕೂಡ ವಾದಿಸ್ತಾ ಇದ್ದೇನೆ. ಆದರೆ ನಾವೆಲ್ಲರೂ ಇದನ್ನು ಕನ್ನಡಿಗರು ವಿರೋಧಿಸ್ತಾ ಇದ್ದೀವಿ. ಆದರೆ ಒಂದು ಬೇಜಾರಿನ ಸಂಗತಿ ಏನು ಅಂದರೆ, ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಕಲಾವಿದರು ಯಾರಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ಕಮಲ್ ಸರ್ ಕಮಲ್ ಸರ್ ಅಂತ ಅವನಿಗೆ ಬಕೆಟ್ ಹಿಡಿಯೋದು ಬಿಟ್ಟರೆ ಅವನಿಗೆ ಕರ್ನಾಟಕದಲ್ಲಿ ಕೊಡಬೇಕಾಗಿರೋ ಸಾಮಾನ್ಯ ಬೆಲೆನೂ ಕೊಡೋ ಅಗತ್ಯನೇ ಇಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಯಾರು ಬೆಲೆ ಕೊಡ್ತಾರೆ, ಕನ್ನಡದವ್ರನ್ನ ಯಾರು ಗೌರವ ಕೊಡ್ತಾರೆ, ಅವರಿಗೆ ಬೆಲೆ ಕೊಡಬೇಕಾಗಿರೋದು ಕರ್ನಾಟಕ ಜನದ ಕರ್ತವ್ಯ. ನಾವು ಅದನ್ನು ಮಾಡಿದ್ದೀವಿ. ಆದರೆ ಇವತ್ತು ಈ ಸಂಘಟನೆ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನು ತೀವ್ರವಾಗಿ ವಿರೋಧಿಸ್ತಾ ಇದೆ. ಆದರೆ ಅವತ್ತಿನ ದಿನ ಈ ಕಾರ್ಯಕ್ರಮ ನಡೆಯೋ ಟೈಮಲ್ಲಿ ದೊಡ್ಡಮನೆ ವಂಶದ ಶಿವರಾಜ್ ಕುಮಾರ್ ಅವರು ಕೂಡ ಅಲ್ಲೇ ಇದ್ದರು. ಶಿವರಾಜ್ ಕುಮಾರ್ ಅವರು ನಿಜವಾಗ್ಲೂ ದೊಡ್ಡಮನೆಯವರೇ ಆಗಿದ್ರೆ, ಕರ್ನಾಟಕದ ಮೇಲೆ ಅಥವಾ ಕನ್ನಡದ ಮೇಲೆ ಅಭಿಮಾನ ಇದ್ದಿದ್ರೆ ಅವರು ಇದು ಈ ವಿಚಾರವಾಗಿ ಅವತ್ತೇ ಧ್ವನಿ ಎತ್ತಬೇಕಿತ್ತು. ಇಷ್ಟೆಲ್ಲ ವಾತಾವರಣ ನಿರ್ಮಾಣ ಆದರೂ ಕೂಡ ಶಿವರಾಜ್ ಕುಮಾರ್ ಇವತ್ತಿಗೂ ಒಂದೇ ಒಂದು ಧ್ವನಿ ಕೂಡ ಎತ್ತಿಲ್ಲ. ಇದು ಬಹಳ ಬೇಜಾರಾಗುವಂಥ ವಿಚಾರ. ಮುಂದಿನ ದಿನಗಳಲ್ಲಾದ್ರೂ ಕನ್ನಡ ಕಲಾವಿದರು ಒಗ್ಗಟ್ಟಾಗಬೇಕು, ಕಮಲ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು. ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ ಕಮಲ್ ಅವರಿಗೆ ಯಾವುದೇ ಸ್ಥಾನ ಅಥವಾ ಸ್ಥಾನಮಾನಗಳನ್ನ ಕೊಡಬಾರ್ದು ಅನ್ನೋದು ನಮ್ಮ ಇವತ್ತಿನ ಪ್ರತಿಭಟನೆಯ ಮೂಲ ಉದ್ದೇಶ.
ಕನ್ನಡ ತಮಿಳಿಂದ ಹುಟ್ಟಿಲ್ಲ, ಯಾರ ಯಾರಿಂದನೂ ಹುಟ್ಟಿಲ್ಲ. ಕನ್ನಡಕ್ಕೆ ಐದು ಸಾವಿರ ಇತಿಹಾಸ ಇದೆ. ಆ ಕಮಲ್ ಹಾಸನ್ ಇವಾಗ ಏನದು ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಅದನ್ನು ನಾವು ಖಂಡಿಸ್ತೀವಿ, ವಿರೋಧ ಮಾಡ್ತೀವಿ. ನಾವು ಕನ್ನಡಿಗರು ಶಾಂತಿ ಪ್ರಿಯರು ಹೌದು, ಕ್ರಾಂತಿ ವೀರರು ಹೌದು. ಅವನು ಇವಾಗಲೂ ಕ್ಷಮೆ ಕೇಳಿದರೆ ಶಾಂತಿಯಿಂದ ನಾವು ಅವನಿಗೆ ಏನು ಪ್ರೋತ್ಸಾಹ ಕೊಟ್ಟಿದ್ದೀವಿ ಮುಂದೆನೂ ಅದೇ ಪ್ರೋತ್ಸಾಹ ಕೊಡ್ತೀವಿ. ಅವನು ಇಲ್ಲ, ನಾನು ಎಮ್ಮೆ ಚರ್ಮದಂತೆ ನಂದು ಇದೇ ಇದೆ, ನಾ ಹೇಳ್ತೀನಿ, ಕನ್ನಡ ಭಾಷೆ ತಜ್ಞರು ಹೇಳಿದ್ದಾರೆ, ನಾನು ಕನ್ನಡ ತಮಿಳಿನಿಂದಲೇ ಹುಟ್ಟಿದೆ ಅಂತಂದೇಳಿ ಹೇಳಿದರೆ ಕಮಲ್ ಹಾಸನ್ನ ನಾವು ವಿರೋ ವಿರೋಧಿಸ್ತೀವಿ. ಅವನದು ಯಾವುದೇ ಚಲನಚಿತ್ರಗಳು ಕರ್ನಾಟಕದ ಇನ್ನು ಮುಂದೆ ರಿಲೀಸ್ ಆಗಲ್ಲ. ಯಾವುದೇ ಕನ್ನಡಿಗರು ಅವನ ಚಲನಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಡಿ, ಅವನ ಚಲನಚಿತ್ರ ನೋಡಬೇಡಿ. ಅವನು ಇವಾಗಲೂ ನಮಗೆ ಕ್ಷಮೆ ಕೇಳಿದರೆ ನಾವು ಶಾಂತಿಯಿಂದ ಅವ್ನ್ದು ಏನು ಪ್ರೋತ್ಸಾಹ ಕೊಟ್ಟಿದ್ದೀವೋ ಅದನ್ನ ಪ್ರೋತ್ಸಾಹ ಕೊಟ್ಟು ಕನ್ನಡಿಗರು ಬೆಂಬಲ ಮಾಡ್ತೀವಿ. ಇಲ್ಲ ಅಂದರೆ ಇವತ್ತು ನಾವೊಂದು ಅವನ ಪ್ರತಿಮೆಗೆ
ದ್ರೋಹಿ ಕಮಲ್ ಹಾಸನ್ಗೆ ಧಿಕ್ಕಾರ, ಧಿಕ್ಕಾರ.
ಬೆಂಕಿ ಇಟ್ಬಿಟ್ಟು ಏನು ಹೋರಾಟ ಮಾಡಿದ್ವೋ ಮುಂದೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ, ಇದನ್ನು ಇನ್ನೂ ಖಂಡಿಸ್ತೀವಿ ಅಂತ ಹೇಳ್ತೀನಿ. ಜೈ.
ಅವರಿಗೆ ನಮ್ಮ ಕನ್ನಡದ ಬಗ್ಗೆ ಅರಿವೇ ಇಲ್ಲ. ಆ ಅಂಥ ಜನಗಳನ್ನ ನಾವು ಕನ್ನಡದ ನಿನ್ನ ಯಾವತ್ತೇ ಆಗಲಿ ಅವರ ಚಿತ್ರಗಳನ್ನು ಯಾವತ್ತೂ ಕನ್ನಡದಲ್ಲಿ ಮಾಡಲಿಕ್ಕೆ ಕೂರ್ದವ್ರು ಮಾಡೋಕ್ಕೂ ಬಿಡೋದು ಇಲ್ಲ. ನಿನ್ನ ಮಾಡಿದ್ರು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಆದ ಪಿಕ್ಚರ್ಗಳನ್ನು ಅವ್ರು ರಿಲೀಸ್ ಮಾಡೋಕ್ಕೆ ಬಿಡೋಲ್ಲ. ನಾಡ್ದು ಅವ್ರದ್ದು ಹೊಸ ಪಿಕ್ಚರ್ ಯಾವ್ದು ಐದನೇ ತಾರೀಕು ರಿಲೀಸ್ ಆಗುತ್ತಂತೆ. ಆ ಪಿಕ್ಚರ್ನ ಯಾವ ಕಾರಣಕ್ಕೂ ನಾವು ಥಿಯೇಟ್ರುಗಳಿಗೆ ಬಂದು ಅವ್ರು ಯಾವುದೇ ಥಿಯೇಟ್ರಿಗೆ ಹಾಕಿದ್ರು ಆ ಥಿಯೇಟ್ರುಗಳನ್ನ ಒಡೆಯೋ ಅಂಥ ಕೆಪಾಸಿಟಿ ನಮ್ಮ ಹತ್ರ ಎಲ್ಲರ ಹತ್ರನೇ ಇದೆ. ನಾವು ಆ ಥರ ಮಾಡೇ ಮಾಡ್ತೀವಿ ಅಂತ ಹೇಳಿ ಇಷ್ಟು ಹೇಳಿ ಬಿ ಎಸ್ ಮಹೇಶ, ಕರ್ನಾಟಕ ರಕ್ಷಣಾ ವೇದಿಕೆ.